ಎಲ್ಲರಿಗೂ ನಮಸ್ಕಾರ. ಡಿ ಬ್ರ್ಯಾಂಡ್ ಕಡೆಯಿಂದ ನೋಡಿ, ಇಲ್ಲಿ ಸಮಸ್ಯೆ ಏನಾಗಿದೆ ಅಂದರೆ, ಈ ಕರಿಯ ಸಿನಿಮಾ ಯಾರ ಅಭಿಮಾನಿಗಳು ಯಾರಾದರೂ ಬೇಕು ಅಂತ ಕೇಳಿದ್ರೇನಪ್ಪ ಸಿನಿಮಾ ಇವತ್ತು?
ಇಲ್ಲ, ಕೇಳಿಲ್ಲ.
ಯಾರು ನಾವು ಯಾರು ಕೇಳಿಲ್ಲ. ನಮ್ಮ ಬಾಸ್ ಬೇಕು ಅಂತ ಏನು ರಿಲೀಸ್ ಮಾಡಿಲ್ಲ. ನಮ್ಮ ಬಾಸ್ಗೂ ನಾವು ಅಭಿಮಾನಿಗಳಿಗೂ ಸಿನಿಮಾ ಸಂಬಂಧ ಇಲ್ಲ.
ಹೌದು.
ಬೇಕು ಅಂತ ರಿಲೀಸ್ ಮಾಡಿದ ಸಿನಿಮಾ ಇದು. ರಿಲೀಸ್ ಮಾಡಿದ್ದಾಗಿದ್ದರೆ ನೀವು ಪ್ರಮೋಷನ್ ಮಾಡಬೇಕಾಗಿತ್ತು. 15 ದಿನ ಮುಂಚೆ ಈ ಥರ ಇದು ಕರಿಯ ಸಿನಿಮಾ ರೀ ರಿಲೀಸ್ ಮಾಡ್ತೀನಿ ಅಂತೇಳಿ ಒಂದು ಪ್ರೆಸ್ ಮೀಟ್ ಮಾಡಬೇಕಾಗಿತ್ತು. ಒಂದು ಯೂಟ್ಯೂಬರ್ಗೆಲ್ಲ ಬಂದು ಹೇಳ್ಬೇಕಾಗಿತ್ತು. ಏನು ಹೇಳ್ದಾನೆ ಇವತ್ತು ರಿಲೀಸ್ ಇವತ್ತಂದ್ಬಿಟ್ಟು ಬ್ಯಾನರ್ ಕಟ್ಬಿಟ್ಟು ಅಲ್ಲಿ ಒಂದೊಂದು ಬ್ಯಾನರ್ ಕಟ್ಬಿಟ್ಟು ಕರಿಯ ಸಿನಿಮಾ ರಿಲೀಸ್ ಅಂತ ಹೇಳ್ಬಿಟ್ಟು ಬುಕ್ ಮೈ ಶೋ ಅಲ್ಲಿ ತೋರಿಸ್ಬಿಟ್ರೆ ಜನ.
ಸರ್, ಇನ್ನೊಂದು, ಈಗ ಇವತ್ತು ಅಪ್ಪು ಸಿನಿಮಾ ರಿಲೀಸ್ ಆಗುತ್ತೆ ಅಂತ ಒಂದು ತಿಂಗಳು ಮೊದಲನೇ ಪ್ಲಾನ್ ಮಾಡಿ ಆಲ್ರೆಡಿ ಪ್ರಮೋಷನ್ ಎಲ್ಲ ಮಾಡಿದ್ರು.
ಹಾಂ ಹೇಳಿ
ಈ ನಡುವೆ ಇವತ್ತಿನ ಡೇಟಿಗೆ ಈ ಸಿನಿಮಾ ರಿಲೀಸ್ ಮಾಡೋ ಅವಶ್ಯಕತೆ ಇದೆ, ಕರಿಯ ಸಿನಿಮಾ ರಿಲೀಸ್ ಮಾಡೋ ಅವಶ್ಯಕತೆ ಇತ್ತಾ?
ನೋಡಿ, ನಾನು ಹೇಳೋದೇನೆಂದರೆ, ತಂದಿಗೆ ತಮಾಷೆ ನೋಡೋದು ಅಂತಾರಲ್ಲ, ತಂದಿಕ್ಕು ತಮಾಷೆ ನೋಡೋದು ಕಾಂಟ್ರವರ್ಸಿ ಆಗುತ್ತೆ, ಕಾಂಟ್ರವರ್ಸಿ ಆಗುತ್ತೆ. ಏ dboss ಫ್ಯಾನ್ಸ್ ಸರಿ ಇಲ್ಲಪ್ಪ, dboss ಫ್ಯಾನ್ಸ್ ಎಲ್ಲರಿಗೂ ಆಪೋಸಿಟ್ ಬರ್ತಾರೆ, ಎಲ್ಲದಕ್ಕೂ ಮಾತಾಡ್ತಾರೆ. ಯಾಕೆ ಮಾತಾಡ್ತಾರೆ? ಮಾತಾಡೋಂಗೆ ಮಾಡೋದು ಯಾರು? ಆ ರೀಸನ್ ತಿಳ್ಕೊಬೇಕು ನಾವು. ನೀವೆಲ್ಲ ಈಗೇನು ಅನ್ಕೊಂತಾರೆ, ಏ ಅಪ್ಪು ಸರ್ ಸಿನಿಮಾ ಬಂದಿದೆ ನೋಡಿ, ಬೇಕು ಅಂತಂದ್ರೆ ಆಪೋಸಿಟ್ ಬಿಟ್ಟಿದ್ದಾರೆ, ಇವ್ರಿಗೇನು ಮನುಷ್ಯತ್ವ ಇಲ್ಲ ಅಂತಾರೆ. ಬಿಟ್ಟಿದ್ಯಾರು ಸ್ವಾಮಿ? ನಾವು dboss ಅಭಿಮಾನಿಗಳು ನಾವೇನು ಕೇಳ್ಕೊಂಡಿದ್ದೀವಾ? ಇಲ್ಲ ನಮ್ಮ ಬಾಸ್ ಏನು ಬಿಟ್ಟಿದ್ದಾರಾ?
ಅಲ್ಲಲ್ಲ, ಬಿಟ್ಟರೆ ಏನಕ್ಕೆ ಅಂದ್ರೆ dboss ಫ್ಯಾನ್ಗಳು ಸಿನಿಮಾ ನೋಡ್ತಾರೆ ಅನ್ನೋ ಒಂದು ರೀಸನಿಗೆ ಬಿಡ್ತಾರೆ.
ಆಲ್ರೆಡಿ ರಿಲೀಸ್ ಆಗಿದೆ ಸರ್ ಸಿನಿಮಾ.
ಅಲ್ಲಲ್ಲ, ಅದೇ ಈಗ dboss ಫ್ಯಾನ್ಗಳು ಎಷ್ಟೇ ಸಲ ರಿಲೀಸ್ ಆದ್ರೆ
ಅಷ್ಟು ಅಭಿಮಾನ ಇತ್ತು ಅಂದರೆ ಬೇರೆ ಡೇಟಿಗೆ ನೀವು ರಿಲೀಸ್ ಮಾಡ್ಬೋದಾಗಿತ್ತು, ಒಂದು ವಾರ ಹಿಂದೆ ಮಾಡ್ಬೋದಾಗಿತ್ತು.
ಆಗಸ್ಟಲ್ಲಿ ಆಲ್ರೆಡಿ ರಿಲೀಸ್ ಆಗಿತ್ತು ಫಿಲಮ್.
ನೀವು ಹಂಗೂ ಅಭಿಮಾನ ಇತ್ತು ರಿಲೀಸ್ ಮಾಡಿದಿದ್ರೆ ಯಾಕೆ ಪಬ್ಲಿಸಿಟಿ ಮಾಡಿಲ್ಲ ನೀವು? ಯಾಕೆ ಪ್ರಮೋಷನ್ ಮಾಡಿಲ್ಲ? ಇದು ನಾನು dboss ಅಭಿಮಾನ ಕೇಳ್ತಾರ ಪ್ರಶ್ನೆ. ಏನೋ ರಿಲೀಸ್ ಮಾಡ್ಬಿಡೋದು ಯಾಕೆ? ಪಾಪ ನಮ್ಮ ಅಭಿಮಾನಿಗಳಿಗೆ ಯಾರಿಗೂ ಗೊತ್ತಿಲ್ಲ, ಯಾರೋ 4 ಜನ ಬಂದ್ಬಿಡ್ತಾರೆ, ಓ dboss ಕ್ರೈಸ್ ಕಮ್ಮಿ ಆಯ್ತಾ? ಯಾವನ ಅಪ್ಪನ ಕೈಲೂ dboss ಕ್ರೈಸ್ ಕಮ್ಮಿ ಮಾಡೋಕ್ಕಾಗಲ್ಲ.
ಲಾಸ್ಟ್ ಟೈಮ್ ಸಂಗೊಳ್ಳಿ ರಾಯಣ್ಣ ಟೈಮಲ್ಲೂ ಅದೇ ಮಾಡಿದ್ರು.
ಮೀಸೆ ಮೀಸೆ ಹತ್ಕೊಂಡ್ಬಿಡ್ತೀನಿ ಒಂದು ಸೈಡ್ ಮೀಸೆ, dboss ಕ್ರೈಸ್ ಕಮ್ಮಿ ಆಗಿದ್ದೀನ. ಸಾಮ್ರಾಜ್ಯ ಇದೆ, ಆ ಸಾಮ್ರಾಜ್ಯ ಕಟ್ಟಿ ನಿಲ್ತ್ಬಿಟ್ಟಿದೆ. ಅದನ್ನು ಕೀಳ್ತೀನಂತ ಬಂದವರೆಲ್ಲ ಹೋಗ್ಬಿಟ್ಟಿದ್ದಾರೆ ಎಷ್ಟೋ ಜನ. ಅದು ಸಾಧ್ಯನೇ ಇಲ್ಲ. ಅದು ನಾನು ಓಪನ್ ಸ್ಟೇಟ್ಮೆಂಟ್ ಕೊಡ್ತೀನಿ, ಭಾಳ ನೊಂದು ಕೊಡ್ತಾ ಇದ್ದೀನಿ. ಯಾವತ್ತೂ ನಾನು ರಾಂಗಾಗಿ ಕಾಂಟ್ರವರ್ಸಿ ಆಗತ್ತ ನಾನು ಯಾವತ್ತೂ ಮಾತಾಡಿಲ್ಲ. ಇವತ್ತು ಮಾತಾಡ್ತಿದ್ದೀನಿ ಅಂದರೆ ಅಷ್ಟು ನೋವಾಗಿದೆ ನನಗೆ.
ಸರ್, ಈಗ ಹಂಗಾರೆ ಈಗ ಸಿನಿಮಾ ನೋಡ್ತೀರಾ ನೋಡಲ್ವಾ ನೀವು?
ನೋಡಲ್ಲ ಸರ್,
ನೋಡಲ್ಲ, ಯಾರು
ನೋಡಲ್ಲ ಸರ್.
ನಾವ್ ಯಾರು ನೋಡಲ್ಲ.
ನೋಡಲ್ಲ,
ಯಾರನ್ನು ಸಿನಿಮಾ ನೋಡ್ತೀರೇನಪ್ಪ?
ಯಾರು ನೋಡಲ್ಲ.
ನೀವು ಅಭಿಮಾನಕ್ಕೆ ಬಿಟ್ಟಿದ್ದಿದ್ರೆ ನಾವು ಸಿನಿಮಾ ನೋಡ್ತಾ ಇದ್ವಿ. ಯಾರಾದರೂ dboss ಅಭಿಮಾನಿಗಳು ಸಿನಿಮಾ ನೋಡ್ತೀರಾ?
ನೋಡ್ತೀವಿ ಬೇರೆ, ಇವತ್ತು ನೋಡಲ್ಲ, ಇವಾಗ ನೋಡಲ್ಲ, ಈ ಥರ ಟೈಮ್ಗೆ.
ಎಷ್ಟು ಬೇಜಾರಾಗಿದೆ ಅಂದರೆ ಎಲ್ಲ ಅಭಿಮಾನಿಗಳಿಗೆ.
ನಾವು ಅವ್ರ ಪ್ರೀತಿಗೆ ಬಂದಿದ್ದೀವಿ. dboss ಅಂದರೆ ನಾವು ಎಲ್ಲಿಗೆ ಬೇಕಾದ್ರೆ ರೆಡಿ. <clears throat> ನೋಡಿ, dboss ಅಂತ ವಿಚಾರ ಬಂದರೆ ಎಂಥ ವಿಷಯಕ್ಕೂ ಎದುರಾಕೊಳ್ಳೋಕೆ ರೆಡಿ ನಾವು. ಒಂದು ಸೈಡ್ ದೇಶ, ಒಂದು ಸೈಡ್ dboss ಅಂತ ಬಂದರೆ ನಾವು dboss ಪರ ನಿಲ್ತೀವಿ. ಅಂಥ ಅಭಿಮಾನಿಗಳು. ಕಾಣದಿರೋ ದೇವ್ರಿಗೆ ಕೈ ಮುಗಿತೀವಿ. ಕಾಣೋ ದೇವ್ರು ಅಂದರೆ ನಮ್ಮ ಬಾಸು, ಕಣ್ಮುಂದೆ ಓಡಾಡೋ ದೇವ್ರು ಅಂತ ಹೇಳ್ತೀನಿ ಯಾವಾಗಲೂ ನಾನು. ಅಂಥ ದೇವ್ರಿಗೆ ಕಪ್ಪು ಮಸಿ ಬಳಿತೀನಂದರೆ ಅದು ಯಾವನಪ್ಪನಿಂದನೂ ಸಾಧ್ಯ ಇಲ್ಲ. ಅಭಿಮಾನಿಗಳು ನಾವೆಲ್ಲ ಸಾಮ್ರಾಜ್ಯ ಇದೆ, ನಾವು ಪ್ರೀತಿಸೋಂಥ ದೇವ್ರದು. ಅಂಥ ದೇವ್ರಿಗೆ ನೀವೇನಾದರೂ ಇದು ಮಾಡ್ತೀನಂದರೆ ಅದು ನಿಮ್ಮ ಕನಸಿನ ಮಾತು. ಮಾತಾಡಿ.
ಏನಿಲ್ಲ, ಲಾಸ್ಟ್ ಟೈಮ್ ಸಂಗೊಳ್ಳಿ ರಾಯಣ್ಣ ಟೈಮಲ್ಲೂ ಅಷ್ಟೇ ಇದೇ ಥರ ಇಡೀ ಥಿಯೇಟ್ರೆಲ್ಲ ಬುಕ್ ಆಗಿದೆ ಅಂತ ತೋರಿಸಿದ್ರು. ಅಲ್ಲೋದ್ರೆ ಇಷ್ಟೇ ಜನ ಇರೋದು. ಅವಾಗಲೂ ಇದೇ ಕೆಲಸ ಮಾಡಿದ್ರು, ಇವಾಗಲೂ ಅಷ್ಟೇ. ಇವರೇ ತೋರಿಸಿದ್ದು ನಮಗೂ ಗೊತ್ತಿರಲಿಲ್ಲ. ಡಿಸ್ಟ್ರಿಬ್ಯೂಟ್ರು ಲಾಸ್ಟ್ ಟೈಮ್ ರೀ ರಿಲೀಸ್ ಮಾಡಿದ್ದವ್ರೆ ಅಂತ ನಾವು ಅಂದ್ಕೊಂಡಿದ್ವಿ. ಇವಾಗ ಇಲ್ಲಿ ಬಂದು ಇವರು ಪ್ರತಿಯೊಂದು ಪ್ರೂಫ್ ಸಮೇತ ತೋರಿಸಿ ಮಾತಾಡಿರೋದನ್ನೆಲ್ಲ ಹೇಳಿದ್ಮೇಲೆ ನಮಗೆ ಶಾಕ್ ಆಗ್ತಿದೆ. ದೊಡ್ಡ ಮನೆ ದೊಡ್ಡ ಮನೆ ಅಂತ ಹೇಳ್ತಾರೆ, ನಾವು ಅವ್ರ ಬಗ್ಗೆ ಏನೂ ಕೆಟ್ಟದಾಗ ಮಾತಾಡಲ್ಲ. ಬಟ್ ಹಾಕಿರೋ DP ಅವ್ರದ್ದು ಅವ್ರ ಕಡೆಯವರು, ಬಟ್ ರಿಲೀಸ್ ಮಾಡ್ಬಿಟ್ಟು ಇದೊಂದು ಬ್ಯಾನರ್ ಹಾಕಿ ಹಿಂಗೆ ಹೊಂಟೋಗ್ಬಿಟ್ಟಿದ್ದಾರೆ.
ರಿಲೀಸ್ ಮಾಡಿದ್ರೆ ಯಾರು ಹಂಗಾದ್ರೆ?
ಅವ್ರು ಯಾರೋ ಗೊತ್ತಿಲ್ಲ, ನಂಬರ್ ಕೊಟ್ಟರು ಮಾತಾಡಿದೆ ನಾನು.
ಓಕೆ,
ಅವ್ರು ಏನು ಹೇಳಿದ್ರು, ಅವ್ರದ್ದು ರಿಲೀಸ್ ಆಗಲಿ ಬಿಡಿ, ನಿಮ್ಮದು ರಿಲೀಸ್ ಆಗಲಿ ಬಿಡಿ, ನೀವು ನೋಡ್ಕೊಳ್ಳಿ, ಅವ್ರದ್ದು ಅವ್ರು ನೋಡ್ತಾರೆ, ನಿಮ್ದು ನೀವು ನೋಡಿ ಅಂತ. ಅಷ್ಟು ಅಭಿಮಾನ ಇರೋರು ಪಬ್ಲಿಸಿಟಿ ಮಾಡಬೇಕಾಗಿತ್ತು
4 ದಿನ ಟೈಮ್ ಇರೋದು, 4 ದಿನದಲ್ಲಿ ಬುಕ್ ಮಾಡಿದ್ರೆ ಇನ್ನೂ ನಿಜ ಅಲ್ಲೂ ಎಷ್ಟೊಂದು ಜನಕ್ಕೆ ಗೊತ್ತೇ ಇಲ್ಲ. ಅಭಿಮಾನಿಗಳು ಫ್ಯಾನ್ ಪೇಜಲ್ಲಿ ಹಾಕಿರೋದಕ್ಕೆ ನಮ್ಮಂಥವ್ರಿಗೆ ಗೊತ್ತಾಗಿದ್ದು, ನಮಗೂ ಗೊತ್ತಿರಲಿಲ್ಲ. ನಾವು ಆಮೇಲೆ ಪ್ರಶಾಂತ್ ಥಿಯೇಟ್ರು ಇನ್ಸ್ಟಾಗ್ರಾಮ್ ಹ್ಯಾಂಡಲ್ಗೆ ಹೋಗಿ ನೋಡಿದಾಗ ಅಲ್ಲೇ ಹಾಕಿದ್ದಾರೆ ಪೋಸ್ಟ್ನ. ಒಂದೇ ಒಂದು ಪೋಸ್ಟ್ ಹಾಕ್ಬಿಟ್ಟು ಇಂಥ ದಿನ ರಿಲೀಸ್ ಮಾಡ್ತಾಯಿದ್ದೀವಿ ಅಂತ.
ಬಿಫೋರ್.
ನಾನು ಕೂಡ ನಿನ್ನೆ ಬುಕ್ ಮಾಡ್ಕೊ ಬಂದಿರೋದು.
ನಾನು 2 ಡೇಸ್ ಬ್ಯಾಕ್ ಏನೋ 1 ಡೇ ಬ್ಯಾಕ್ ನಾನು ಇಲ್ಲಿ ಬಂದು ನಾನು ಮಾತಾಡೋಗಿದ್ದೀನಿ, ಇದು ನಮಗೆ ಸಿನಿಮಾ ಬೇಕಾಗಿರಲಿಲ್ಲ. ನಾನು ಅವ್ರಿಗೆ ಕೇಳಿದೆ, ಸರ್ ಈ ಡೇಟ್ ಬಿಟ್ಬಿಡಿ, ಬೇರೆ ಡೇಟ್ಗೆ ಬೇರೆ ಸಿನಿಮಾ ರಿಲೀಸ್ ಮಾಡಿ, ಕರಿಯ ಓಕೆ, ಯಾವ್ದು ನಮ್ಮ ಬಾಸ್ ಯಾವ್ದು ಸಿನಿಮಾ ಎನಿವನ್ ಯಾವುದಾಗಲಿ ಬಂದು ನೋಡ್ತೀವಿ. ನಮ್ಮ dboss ಬ್ರ್ಯಾಂಡ್ಗಳಿಗೆ ರೀಚ್ ಆಗಬೇಕು, ಆ ಕೆಪಾಸಿಟಿ ಇದ್ದರೆ ನಿಮಗೆ ರಿಲೀಸ್ ಮಾಡಿ, ಇಲ್ಲಾಂದ್ರೆ
ಹಂಗಲ್ಲ, ಈಗ ಅಪ್ಪು ಸಿನಿಮಾ ರಿಲೀಸ್ ಆಗ್ತಾ ಇರೋಕ್ಕೋಸ್ಕರ ನೀವು ಇವತ್ತು ಈ ಸಿನಿಮಾ ರಿಲೀಸ್ ಮಾಡಿ ನೋಡಲ್ಲ ಅಂತ ಹೇಳ್ತಿರೋದಾ?
ಹೌದು ಸರ್. ಯಾಕಂದರೆ ಕಾಂಟ್ರವರ್ಸಿ ಇದು. ಯಾಕಂದ್ರೆ ನಮ್ಮ ಬಾಸು ಯಾವತ್ತು ಯಾವ ಸಿನಿಮಾಗಳಿಗೆ ಕಾಂಟ್ರವರ್ಸಿ ಮಾಡಿದವರಲ್ಲ. ಅವ್ರು ಫಸ್ಟು ಒಂದು ಇಂಟರ್ವ್ಯೂಲ್ಲಿ ಹೇಳ್ತಾರೆ ಗೊತ್ತಾ, ನಿನಗೆ ಕನ್ನಡ ಸಿನಿಮಾ ಅಂತ ಬಂದಾಗ ನೀನು KGF ನಿನಗೆ ಬಾಹುಬಲಿ ಅಂತ ಕೇಳಿದಾಗ ಭಾಳ ಹೆಮ್ಮೆಯಿಂದ ಹೇಳ್ತಾರೆ ನಮ್ಮ ಬಾಸು KGF ಅಂತ. ಅವರೇ ಅಷ್ಟೊಂದು ಪ್ರೀತಿಸಿದಾಗ ನಾವು ಅವ್ರ ದಾರಿಲಿ ನಡೆಯೋರು, ನಾವು ಅದನ್ನೇ ನಡಿತೀವಿ. ಬಟ್ ಅಂದಾಗ ಪ್ರಮೋಷನ್ ಮಾಡಿ ರಿಲೀಸ್ ಮಾಡಬೇಕಾಗಿತ್ತು ನಮಗೆ. ಹಿಂಗೆ ಇದು ಯಾಕೆಂದ್ರೆ ಏನಾಗ್ತಿದೆ ಅಂದರೆ, ಲಾಸ್ಟ್ ಟೈಮ್ ಸಂಗೊಳ್ಳಿ ರಾಯಣ್ಣ ಮಾಡಿದ್ರಿ, ಎಷ್ಟೋ ಜನ ನೋಡಿದ್ದೀನಿ ನಾನು, ಕೆಲವು ಐಡೆಂಟಿಫೈ ಇಲ್ದಿರೋ ಅಕೌಂಟ್ಗಳಲ್ಲಿ dboss ಕ್ರೈಸ್ ಕಮ್ಮಿ ಆಯಿತಾ, ಡಿ ಬಾಸ್ಗಳಿಗೆ ಜನನೇ ಇಲ್ಲ, ಅವ್ರಿಗೆ ಯಾವತ್ತೂ ಕ್ರೈಸ್ ಕಮ್ಮಿ ಆಗಲ್ಲ. ಈಗಲ್ಲ, ಯುಗ ಯುಗ ಯುಗಗಳು ಕಳೆದ್ರೂ ಯಪ್ಪನ ಕ್ರೈಸ್ ಹಂಗೆ ಇರುತ್ತೆ. ಏನೋ ನೀವು ಕೆಲವೊಬ್ಬರು ಆಗ್ತಿರಲ್ಲ ಐಡೆಂಟಿಫೈಯು, ನೀನು ಸತ್ತೋಗಿ ನಿನ್ನ ಮಕ್ಕಳು ಮೊಮ್ಮಕ್ಕಳು ಹೋದ್ರೂ dboss ಕ್ರೈಸ್ ಹಂಗೆ ಇರುತ್ತೆ, ಅದು ಶಾಶ್ವತ.
ಅಂದ್ರೆ ತಂದಿಕ್ಕೂ ಕೆಲಸ ಮಾಡ್ತಾ ಇದಾರೆ ಅಂತ.
ಅದು ಹಂಗೆ ಅನಿಸ್ತಾ ಇದೆ ನನಗೆ.
ನೀವೇ ನೋಡಿ, 4 ದಿನದಿಂದ ಬಿಟ್ಟಿದ್ದಾರೆ, ಯಾರಿಗೂ ಗೊತ್ತಿಲ್ಲ.
ಅವ್ರಿಗೇನ್ ಲಾಭ ಅಂತ?
ಇವತ್ತು ಬಂದಿದ್ದಾರೆಲ್ಲ, ಇಲ್ಲೇ ಟಿಕೆಟ್ ತಗೊಳಕ್ ಬಂದಿದ್ದಾರೆಲ್ಲ ಅಲ್ಲಿ.
ಈಗೆಲ್ಲ ಟಿಕೆಟ್ ತಗೊಂಡಿದ್ದಾರೆ ಯಾರುವೆ?
ಹಾ ಹೌದು, ಎಲ್ಲರೂ ತಗೊಂಡಿದ್ದಾರೆ.
ಎಲ್ಲ ಹಿಂದೆ ತಗೊಂಡಿದ್ದಾರೆ.
ಇವ್ ನಿನ್ನೆ ಇವತ್ತಿಗೆಲ್ಲ ಟಿಕೆಟ್ ತಗೊಂಡಿದ್ದಾರೆ. ಬಟ್ ನಾವು ನಮ್ಮ ಬಾಸಿಗೆ ಮರ್ಯಾದೆ ಕೊಟ್ಟು, ನಮ್ಮ ಬಾಸ್ ಹೆಸ್ರಿಗೆ ಏನು ಕೆಡ್ದಾಗಬಾರ್ದು, ನಮ್ಮ ಬಾಸ್ಗೋಸ್ಕರ ಏನಾದರೂ ಸರಿ ಅಂದ್ಬಿಟ್ಟು ನಾವು ನಮ್ಮ ಬಾಸ್ಗೆ ಪೂಜೆ ಮಾಡ್ತೀವಿ. ಮಾಡಿ ನಮ್ಮ ಫಿಲಮ್ ನೋಡಲ್ಲ ಸರ್, ಬೇಡ.
ಇದರಿಂದ ನೆಕ್ಸ್ಟ್ ಈ ತರ ಮಾಡೋರಿಗೆ ಒಂದು ಪಾಠ ಆಗುತ್ತೆ.
ಹೌದು, ಖಂಡಿತ ಅದಾಗ್ಲಿ ಅಂತಾನೆ
ಯಾಕಂದ್ರೆ ಡಿ ಬಾಸ್ ನಮ್ಮ ಅಭಿಮಾನಿಗಳು ಬೇಗನೆ ರಿಲೀಸ್ ಮಾಡ್ಕೊಳ್ತಾರೆ ಅಂತ.
ನಾವೇ ಕೇಳ್ಕೊಂಡಿದೀವಿ ಸರ್. ಲಾಸ್ಟ್ 3 ಸತಿ ರಿಲೀಸ್ ಮಾಡ್ದಲ್ಲೂ ಕೇಳಿದೀವಿ, ನಾವೇ ಕೇಳ್ತಾ ಇದೀವಿ, ರಿಲೀಸ್ ಮಾಡಿ, ಗಜ ಮಾಡಿ, ಸುಂಟ್ರಗಾಳಿ ಮಾಡಿ, ಕಲಾಸಿಪಳ್ಯ ಮಾಡಿ ಅಂತ. ಯಾರಾದರೂ ಮಾಡ್ತಿದ್ದಾರಾ? ಯಾರಾದರೂ ಬರ್ತಿದ್ದಾರಾ? ಏಕ್ದಮ್ ಈ ಥರ ರಿಲೀಸ್ ಮಾಡೋದು 2 ದಿನ 3 ದಿನ ಇದ್ದಂಗೆನೆ.
ಆಮೇಲೆ ಜನಗಳಿಲ್ಲ ಅಂತ ತೋರಿಸ್ಬೇಕಲ್ಲ.
ಹೌದು,
ಅವರು ಒಂದು ತಿಂಗಳಿಂದ ಪ್ರಮೋಷನ್ ಮಾಡಿ ಪಾಪ ಅವ್ರೇನೋ ಅವ್ರ ಸೆಲೆಬ್ರೇಷನ್ ಇರ್ತಾರೆ. ಇಲ್ಲಿ dboss ಕ್ರೈಸ್ ಕಮ್ಮಿ ಆಗೋಯ್ತಲ್ಲ
ಅಂದ್ರೆ dbossಗೆ ಇದು ತಲುಪಿಲ್ವಾ ಅಂತ.
ಸರ್. ಅವ್ರಿಗೆ ತಲುಪಿದ್ದಿದ್ರೆ ಇಲ್ಲಿ ನೀವು ನಿಂತ್ಕೊಳ್ಳೋಕ್ಕೂ ಜಾಗ ಇರ್ತಾ ಇರಲಿಲ್ಲ.
ಅಭಿಮಾನಿಗಳಿಗೆ ಗೊತ್ತಾಗಿಲ್ಲ ಸರ್, ಇನ್ನು ನಮ್ಮ ಬಾಸ್ಗೆ ಎಲ್ಲಿಂದ ಗೊತ್ತಾಗುತ್ತೆ ಹೇಳಿ?
ಒಂದು ಬಾಸ್ ಸುಮ್ಮನೆ ಹಿಂಗೆ ಸಿನಿಮಾ ರಿಲೀಸ್ ಆಗ್ತಿದೆ ಅಂದರೆ ಸಾಕು ನಮಗೆ.
ರಿಲೀಸ್ ಆಗ್ತಾರೋ ವಿಷಯ ಯಾರಿಗೂ ಗೊತ್ತಿಲ್ಲ, ಇಲ್ಲಿರೋ ಇವ್ರಿಗೆ ಅಷ್ಟೇ ಗೊತ್ತಿರೋದು.
ಇಲ್ಲೇನಿದೆಯಲ್ಲ ಜಾಗ, ಇದು ಯಾವ ಜಾಗನೂ ಸಾಲ್ತಾ ಇರಲಿಲ್ಲ. ನೆಕ್ಸ್ಟ್ ಟೈಮು ಯಾರೇ ಸಿನಿಮಾ ನಮ್ಮ ಬಾಸ್ದು ರಿಲೀಸ್ ಮಾಡಿದ್ರೆ ಒಂದು ಡಿ ಕಂಪ್ನಿಯಿಂದ ಬರ್ಬೇಕು ನಮಗೆ, ಇನ್ನೊಂದು ನಮ್ಮ ಬಾಸ್ ಕಡೆಯಿಂದನೇ ಸಿಗ್ನಲ್ ಕೊಡಬೇಕು, ನಾ ರಿಲೀಸ್ ಆಗ್ತಿದೆ ಹೋಗಿ ಅಂತ.
ಹೌದು.
ಹಂಗಿದ್ರೆ ಮಾತ್ರ ನಾವು ಅಭಿಮಾನಿಗಳು ಬರೋಣ. ಅವ್ರ ಹೆಸರಲ್ಲಿ ಬಿಟ್ಟು ಬೇಳೆ ಬೇಯಿಸ್ಕೊಳ್ಳೋರ್ಗೋಸ್ಕರ ನಾವು ಬಂದು ಸಿನಿಮಾ ನೋಡೋದು ಬೇಡ. ನಾವು ನಮ್ಮ ಬಾಸ್ಗಾಗಿ ಬದುಕಿದ್ದೀವಿ, ನಮ್ಮ ಬಾಸ್ಗಾಗೆ ಸಾಯೋಣ ನಾವು.
ನಾವು ಹಾಗೆ ಪ್ರೊಡ್ಯೂಸರ್ನ ಕೇಳ್ಕೊಳ್ಳೋದು, ನಮಗೆ ಬೇಕಾಗಿರೋದು, ನಾನು ಕೇಳ್ತಾ ಇರೋದು ಕಲಾಸಿಪಳ್ಯ, ಸುಂಟ್ರಗಾಳಿ, ಗಜ. ದಯವಿಟ್ಟು ಈ ಫಿಲಮ್ ಪ್ರೊಡ್ಯೂಸರ್ಸ್ ಕೇಳಿಸ್ಕೊಂತಿದ್ರೆ, ನೋಡ್ತಿದ್ರೆ, ದಯವಿಟ್ಟು ಅಂಬಲ್ ರಿಕ್ವೆಸ್ಟು, ಕೈ ಮುಗಿದು ಕೇಳ್ಕೊತಾ ಇರೋದು, ನಮ್ಗೆ ರಿಲೀಸ್ ಮಾಡಿ, ಅದನ್ನ ರಿಲೀಸ್ ಮಾಡಿ. ನಿಮ್ಮ ಕಲೆಕ್ಷನ್ ಆಗಿರಲಿ, ಜನ ಸೇರೋದು ನಮ್ಗೆ ನಿಮ್ಗೆ ಸೆಕೆಂಡ್ರಿ, ನೀವು ಅನ್ಎಕ್ಸ್ಪೆಕ್ಟೆಡ್ ನೋಡ್ತೀರಾ. ಅದಕ್ಕೆ ಇದನ್ನ ಯಾವುದು ನಾವು ನೋಡಿಲ್ದೇ ಇರೋದು, ಇದು ಯಾವುದು ನಾವು ಥಿಯೇಟ್ರ್ ಎಕ್ಸ್ಪೀರಿಯನ್ಸೇ ಮಾಡಿಲ್ಲ, ಓಕೆನಾ? ನಮ್ಗೆ ಈ ಮೂವೀಸ್ ಬೇಕು. ದಯವಿಟ್ಟು ಇದನ್ನ ಪ್ರೊಡ್ಯೂಸರ್ಸ್ ಕೇಳಿಸ್ಕೊಂತಿದ್ರೆ, ಡೈರೆಕ್ಟರ್ ಕೇಳಿಸ್ಕೊಂತಿದ್ರೆ, ದಯವಿಟ್ಟು ರಿಲೀಸ್ ಮಾಡಿ, ರಿಲೀಸ್ ಮಾಡಿ, ರಿಲೀಸ್ ಮಾಡಿ. ನಮ್ಗೆ ಆ ಮೂವೀಸ್ ಬೇಕಷ್ಟೆ.